ಹಾಯ್ ಫ್ರೆಂಡ್ಸ್, ನಮಸ್ಕಾರ ಎಲ್ಲರಿಗೂ. ಫ್ರೆಂಡ್ಸ್, ನಾನಿವತ್ತು ಹಾಫ್ ಕ್ರೋಶ ಹಾಕೋದು ಹೇಗೆ ಅಂತ ಹೇಳಂದು ತೋರಿಸ್ಕೊಡ್ತೀನಿ. ಹಾಗೆ ಒಂದು ಸ್ವಲ್ಪ ಬೀಡ್ಸನ್ನು ಯಾವ ರೀತಿ ನಾವು ಇನ್ಸರ್ಟ್ ಮಾಡೋದು ಹಾಕೋದು ಅಂತ ಹೇಳಂದು ನಾನು ತೋರಿಸ್ಕೊಡ್ತೀನಿ. ಹಾಗೆ ಅದಕ್ಕಿಂತ ಮೊದಲು ನೀವು ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಬಟನ್ ಕ್ಲಿಕ್ ಮಾಡಿ. ಅಂದರೆ ನಾನು ವಿಡಿಯೋ ಹಾಕಿದ ತಕ್ಷಣ ನಿಮಗೆ ನೋಟಿಫಿಕೇಷನ್ನು ಬೇಗನೆ ಬರುತ್ತೆ. ಹಾಗಾಗಿ ಬೆಲ್ ಬಟನ್ ಕ್ಲಿಕ್ ಮಾಡಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ ಫ್ರೆಂಡ್ಸ್. ಮುಂದೆ ನಾನೀಗ ತೋರಿಸ್ಕೊಡ್ತೀನಿ ನೋಡಿರಿ. ನಾನೀಗ ಇಲ್ಲಿ ಆರೆಳೆ ಥ್ರೆಡ್ ಐತಿ, ಆರೆಳೆ ಥ್ರೆಡ್ಡನ್ನು ನಾನು ತೊಗೊಂಡಿದ್ದೀನಿ ಇಲ್ಲಿ. ಇದಕ್ಕೆ ಒಂದು ಗಂಟು ಹಾಕೋಣ. ಗಂಟು ಹಾಕ್ಕೊತೀನಿ ನಾನು. ಇದಕ್ಕೊಂದು ಗಂಟು ಹಾಕ್ಕೊಂಡು ನೋಡಲಿ, ಒಂದು ಗಂಟು ಹಾಕ್ಕೊಂಡಿನಿ. ಹಾಗೆ ಈಗ ಒಂದು ಸಿಂಗಲ್ not, single crochet ಅಂದ್ರು ಅನ್ಬೋದು, ಸಿಂಗಲ್ not ಅಂತ ಅನ್ಬೋದು. ನಾವಿಲ್ಲಿ ಬಟ್ಟೆ ಒಳಗೆ ಸೂಜನ್ ಹಾಕಿ ಥ್ರೆಡ್ಡನ್ನು ತಂದು ನಾವಿಲ್ಲಿ ಒಂದು ನಾಟ್ ಹಾಕೋಣ. ನಾಟ್ ಅಂದರೆ ಇದು ಸಿಂಗಲ್ ಕ್ರೋಶಾನು ಅಂತ ಬರುತ್ತೆ ಫ್ರೆಂಡ್ಸ್. ಇದು ನಾನಿಲ್ಲಿ ಸಿಂಗಲ್ not ಹಾಕ್ಕೊಂಡಿದ್ದೀನಿ. ಮತ್ತು ನಾನೀಗ ನಿಮಗೆ ತ್ರಿಬಲ್ ನಾನೇನು ಹೇಳ್ತೀನಿ ಆಫ್ ಕ್ರೋಶ ಹೇಳ್ಕೊಡ್ತಿದ್ದೀನಿ ಇವತ್ತು. ನೋಡ್ರಲ್ಲಿ, ಫಸ್ಟು ನಾವು ಸೂಜಿ ಮೇಲೆ ಒಂದು ಸರ್ತಿ ದಾರ ತಗೋಬೇಕು. ತಗೊಂಡು ಒಳಗಡೆ ಹೋಗಿ ಬಟ್ಟೆ ಒಳಗೆ ಹೋಗಿ ದಾರ ಅಂತಂದು ಮತ್ತೆ ಇಲ್ಲಿ ಇನ್ನೊಂದು ಸರ್ತಿ ನಾವು ಥ್ರೆಡ್ಡನ್ನು ತಗೋಬೇಕು. ಈಗ ನಾವೇನು ಮಾಡಿದ್ವಿ ಹಿಂದೆ, ಎರಡರಲ್ಲಿ ಒಂದು ಎರಡರಲ್ಲಿ ಒಂದು ಅಂತ ಹೇಳಂದು ಡಬಲ್ ಕ್ರೋಶಾದಲ್ಲಿ ಎರಡರಲ್ಲಿ ಒಂದು ಅಂತ ಅಂದು ಎರಡು ಸರ್ತಿ ತೊಗೊಂಡ್ವಿ. ತ್ರಿಬಲ್ ಕ್ರೋಶಾಲ್ಲಿ ಎರಡರಲ್ಲಿ ಒಂದು ಅಂತ ಹೇಳಂದು ಮೂರು ಸರ್ತಿ ತೊಗೊಂಡ್ವಿ. ಇಲ್ಲಿ ಹಾಫ್ ಕ್ರೋಶಾಲ್ಲಿ ನಾವು ಎರಡರಲ್ಲಿ ಒಂದು ಅದೇನೂ ಇಲ್ಲ ಫ್ರೆಂಡ್ಸ್, ಪೂರ್ತಿನೂ ನಾವು ತೆಗಿಬೇಕು. ನೋಡ್ರಿ, ಇದರಲ್ಲಿ ಥ್ರೆಡ್ಡಲ್ಲಿ ಸೂಜನ್ ತೊಗೊಂಡು ಥ್ರೆಡ್ ತೊಗೊಂಡು ಸೂಜನಲ್ಲಿ ಪೂರ್ತಿನೂ ನಾವಿಲ್ಲಿ ತೊಗೋಬೇಕು. ಮೂರು ದಾರ ಆಗುತ್ತೆ ನಮಗಿಲ್ಲಿ. ಮೂರು ದಾರನೂ ಒಂದೇ ಸರ್ತಿ ತೆಗಿಬೇಕು. ಅದಕ್ಕೆ ನಾವು ಹಾಫ್ ಕ್ರೋಶ ಅಂತ ಹೇಳ್ತೀವಿ. ಮತ್ತೊಂದು ಸರ್ತಿ ತೋರಿಸ್ತೀನಿ ನೋಡ್ರಿ. ಬಟ್ಟೆ ಸೂಜಿನ ಮೇಲೆ ನೀಡಲ್ ಮೇಲೆ ದಾರ ತಗೊಂಡು ಬಟ್ಟೆ ಒಳಗೆ ಹೋಗಿ ದಾರ ಅಂತಂದು ನೋಡ್ರಿ, ಇಲ್ಲಿ ಮೂರಾಗುತ್ತೆ ಥ್ರೆಡ್ಡು. ನೋಡ್ರಿ, ಇದ್ರ ಮೇಲೆ ಮೂರಾಗುತ್ತೆ ದಾರ ಕಾಣಿಸ್ತಿದ್ದೆ ಅಂದ್ಕೊಳ್ತೀನಿ ನಾನು. ನೋಡ್ರಿ, ಮೂರು ದಾರ ಆಗುತ್ತೆ. ಇದನ್ನು ನಾವು ನೋಡ್ರಿ ಇನ್ನೊಂದು ಸರ್ತಿ ದಾರ ತಗೊಂಡು ಮೂರನ್ನು ಒಂದು ಮಾಡಬೇಕು. ಅಲ್ಲಿ ಎರಡನ್ನ ಒಂದು, ಎರಡನ್ನ ಒಂದು, ಎರಡು ಒಂದು ಮಾಡಿದ್ವಿ. ಅಲ್ಲಿ ಎರಡರಲ್ಲಿ ಒಂದು, ಎರಡರಲ್ಲಿ ಒಂದು, ಎರಡರಲ್ಲಿ ಒಂದು ಮಾಡಿದ್ವಿ. ಇಲ್ಲಿ ಮೂರನ್ನು ಒಂದೇ ಮಾಡಬೇಕು. ಒಂದು ಸರ್ತಿ ಸೂಜನ್ ಮೇಲೆ ನೀಡಲ್ ಮೇಲೆ ದಾರನ ತಗೊಂಡು ಬಟ್ಟೆ ಒಳಗೆ ಹೋಗಿ ಇನ್ನೊಂದು ಸರ್ತಿ ದಾರ ತಗೊಂಡು ಹೊರಗೆ ಬಂದು ಮತ್ತೆ ಇನ್ನೊಂದು ಸರ್ತಿ ಥ್ರೆಡ್ಡನ್ನು ತಗೊಂಡು ಇದ್ರ ಮೇಲೆ ಮೂರಾಗಿರುತ್ತೆ, ಇನ್ನೊಂದು ಸರ್ತಿ ಥ್ರೆಡ್ಡನ್ನು ತಗೊಂಡು ಮೂರನ್ನು ಒಂದು ಮಾಡಿದರೆ ಇದು ಹಾಫ್ ಕ್ರೋಶ. ಈ ರೀತಿ ಇದು ಹಾಫ್ ಕ್ರೋಶ ಫ್ರೆಂಡ್ಸ್. ನೋಡ್ರಿ, ಕರೆಕ್ಟಾಗಿ ನಾನು ಎಲ್ಲನೂ ಸರಿಯಾಗಿ ಹೇಳ್ತಾ ಬಂದಿದ್ದೀನಿ. ಅದೇ ರೀತಿ ನೀವು ಪ್ರಾಕ್ಟೀಸ್ ಮಾಡ್ತಾ ಹೋಗ್ರಿ, ನಿಮಗೆ ಆರಾಮಾಗಿ ನೀವು ಡಿಸೈನನ್ನು ಹಾಕ್ತಾ ಹೋಗ್ಬೋದು. ನಾನು ಮತ್ತೆ ತೋರಿಸ್ತೀನಿ. ಸೂಜನ್ ಮೇಲೆ ಒಂದು ಸರ್ತಿ ದಾರ ತೊಗೋಬೇಕು, ಬಟ್ಟೆ ಒಳಗೆ ಹೋಗಿ ಮತ್ತೆ ಒಂದು ಸರ್ತಿ ದಾರ ತೊಗೊಂಡು ಬರಬೇಕು. ದಾರ ತಂದು ಸೂಜಿನ ಮೇಲೆ 3 ದಾರ ಆಗುತ್ತೆ, ಮತ್ತು ಮೂರನ್ನು ಒಂದು ಮಾಡಬೇಕು. ಒಂದು ಮಾಡಿದರೆ ಇದು ಹಾಫ್ ಕ್ರೋಶ. ಈ ರೀತಿ ಪ್ರಾಕ್ಟೀಸ್ ಮಾಡ್ತಾ ಹೋಗ್ರಿ. ಇದನ್ನು ಒಂದು ಪ್ರಾಕ್ಟೀಸ್ ಮಾಡಿರಿ. ಮುಂದೆ ಒಂದೆರಡು ಬೀಡ್ ಹಾಕೋದು ಹೇಗೆ ಅಂತ ತೋರಿಸ್ಕೊಡ್ತೀನಿ ನೋಡ್ರಿ. ನೆಕ್ಸ್ಟು ನಾವು ಡಿಸೈನನ್ನು ಸ್ಟಾರ್ಟ್ ಮಾಡೋಣ. ನೋಡ್ರಿ, ಈ ರೀತಿ ಮೂರನ್ನು ಒಂದು ಮಾಡಿದರೆ ಇದು ತ್ರಿಬಲ್ ಕ್ರೋಶ. ಇದೇ ರೀತಿ ನೀವು ಪ್ರಾಕ್ಟೀಸ್ ಮಾಡಿರಿ. ಸೂಜಿ ಮೇಲೆ ಒಂದು ಸರ್ತಿ ದಾರ ಸುತ್ಕೋಬೇಕು, ಬಟ್ಟೆ ಒಳಗೆ ಹೋಗಿ ಮತ್ತೆ ಒಂದು ಸರ್ತಿ ದಾರ ಅಂತಂದು ಸೂಜಿ ಮೇಲೆ 3 ದಾರ ಆಗುತ್ತೆ, 3 ದಾರನೂ ಒಂದು ಮಾಡಬೇಕು. 3 ದಾರನೂ ಒಂದು ಮಾಡಿದರೆ ಸೂಜನ್ ಮೇಲೆ ದಾರ ತಗೋಬೇಕು, ಬಟ್ಟೆ ಒಳಗೆ ಹೋಗಿ ಅಲ್ಲಿಂದ ಒಂದು ಸರ್ತಿ ದಾರ ತಂದು ಮತ್ತೆ ದಾರ ತಗೊಂಡು ಮೂರನ್ನು ಒಂದು ಮಾಡಬೇಕು. ಮೂರನ್ನು ಒಂದು ಮಾಡಿದ್ರಲ್ಲಿ ತ್ರಿಬಲ್ ಕ್ರೋಶ ಆಗುತ್ತೆ ನಮಗೆ. ಈಗ ನಾನೇನು ಮಾಡ್ತೀನಿ, ಇದನ್ನು ಇಲ್ಲಿಗೆ ಎಂಡ್ ಮಾಡ್ತೀನಿ. ಇನ್ನೊಂದು ಸರ್ತಿ ನಾನು ಎಂಡ್ ಮಾಡೋದು ತೋರಿಸ್ತೀನಿ. ಒಂದು ಸರ್ತಿ ಒಂದು ಚೈನ್ ತೊಗೋಬೇಕು, ಮತ್ತು ಇನ್ನೂ ಒಂದು ಚೈನ್ ತೊಗೋಬೇಕು. ಇನ್ನೊಂದು ಚೈನ್ ತೊಗೊಂಡು ಇಲ್ಲಿ ನಾವು ಇದನ್ನು ಕಟ್ ಮಾಡಬೇಕು. ಕಟ್ ಮಾಡಿ ಇಲ್ಲಿ ಇದನ್ನು ಇಲ್ಲಿ ನಾವು ಹಿಡಿದು ಇದನ್ನು ಜಕ್ಕಿದ್ರೆ ಇದು ನಾಟ್ ಆಗುತ್ತೆ. ಹಿಂದೆ ಸೀರೆಗೆ ಹೇಳ್ತಿದ್ದೀನಿ ನಾನು, ಹಿಂದೆ ಇದನ್ನ ಒಂಚೂರು ಫ್ಯಾಬ್ರಿಕ್ ಗಮ್ ಹಚ್ಚಿ ಅಂಟಿಸ್ಬಿಟ್ರೆ ನಮಗಿದು ಕಾಣಲ್ಲ ಥ್ರೆಡ್. ಈ ರೀತಿ ತ್ರಿಬಲ್ ಕ್ರೋಶನ ಪ್ರಾಕ್ಟೀಸ್ ಮಾಡಿರಿ. ಹಾಗೆ ನಾನಿಲ್ಲಿ ಮುಂದೆ ಬೀಡ್ ಹಾಕೋದನ್ನು ತೋರಿಸ್ತೀನಿ ಫ್ರೆಂಡ್ಸ್. ಒಂದೆರಡು ಮೂರು ಬೀಡ್ ಹಾಕೋದನ್ನು ನಿಮಗೆ ತೋರಿಸ್ಕೊಡ್ತೀನಿ. ಇಲ್ಲಿ ನೋಡಿ ಫ್ರೆಂಡ್ಸ್, ನಾನು ಮತ್ತೆ ಈಗ ಇದನ್ನು ಹಾಕೋದು ತೋರಿಸ್ತಿದ್ದೀನಿ. ಇಲ್ಲಿ ಮತ್ತೆ ನಾವು ಬೀಡ್ ಹಾಕೋದನ್ನು ನಾನು ತೋರಿಸ್ತಿದ್ದೀನಿ ನೋಡ್ರಿ. ಮತ್ತೆ ಇಲ್ಲೊಂದು ನಾನು ಸಿಂಗಲ್ not ತೊಗೊತೀನಿ. ಸಿಂಗಲ್ not ಅಂದರೆ ಸಿಂಗಲ್ ಕ್ರೋಶ. ಸಿಂಗಲ್ ಕ್ರೋಶ ತೊಗೊಂಡು ನಾನಿಲ್ಲಿ ಥ್ರೆಡ್ ಇಲ್ಲಿ ಚೈನ್ ಹಾಕೋಬೇಕು ಫ್ರೆಂಡ್ಸ್. ನಾವು ಫಸ್ಟಿಗೇನು ಚೈನ್ ಹಾಕೊತೀವಿ. ಇಲ್ಲಿ ಒಂದು ಅಂದರೆ ಯಾವುದಕ್ಕೆ ಚೈನು ಅಂದರೆ ಕುಚ್ಚು ಕಟ್ಟೋದಕ್ಕೆ. ನಮಗೆ ಫಸ್ಟಿಗೆ ಯಾವುದೇ ಸೀರೆ ನಾವು ಹಾಕಿದ್ರು ಫಸ್ಟಿಗೆ 4 ಇಲ್ಲ 5 ಕುಚ್ಚು ಕಟ್ಟೋದಕ್ಕೆ ನಮಗೆ ಎಷ್ಟು ಬೇಕೋ ಅಷ್ಟು ನಾವು 4 5 ಅಷ್ಟೇ ಹಾಕ್ತೀವಿ. ನಾನಿಲ್ಲಿ 4 ಚೈನ್ ತೊಗೊಂಡು ತೋರಿಸ್ತಿದ್ದೀನಿ. 4 ಚೈನ್ ತೊಗೊಂಡೆ. 4 ಚೈನ್ ತೊಗೊಂಡು ಇಲ್ಲಿ ಇದು ಕುಚ್ಚು ಹಾಕೋದಕ್ಕೆ ಅಂತೇಳಿ ಇದನ್ನು ಚೂರು ಪೂರ್ತಿ ಜಗ್ಗಿ ಹಾಕೋ ಹಾಗಿಲ್ಲ, ಚೂರು ಲೂಸ್ ಬಿಟ್ಟು ನಾವು ಇಲ್ಲಿದ್ದನ್ನ ಹಾಕಿ ನೋಡ್ರಿ, ಇದೊಂದು ಇಲ್ಲೊಂದು ನಾಟ್ ಹಾಕೋಬೇಕು. ಇಲ್ಲಿ ಸಿಂಗಲ್ ಕ್ರೋಶೆ, ಸಿಂಗಲ್ ಕ್ರೋಶ ಆದ ನಂತರ ನಾನೀಗ ತೋರಿಸ್ತೀನಿ ನೋಡ್ರಿ, ಬೀಡನ್ನು ಹಾಕೋಣದು. ಬೀಡನ್ನು ನಾನು ಇದೊಂದು ಬೀಡ್ ಹಾಕಿ ತೋರಿಸ್ತೀನಿ ನೋಡ್ರಿ. ಈ ರೀತಿ ಹಾಕಿ ನಾವು ಥ್ರೆಡ್ಡಲ್ಲಿ ಇದನ್ನು ಒಳಗೆ ಸೇರಿಸ್ಬೇಕು. ಥ್ರೆಡ್ಡಲ್ಲಿ ಒಳಗೆ 6 ಎಳೆ ಇರುತ್ತಲ್ಲ, ಹಾಗಾಗಿ ಒಂದು ಸ್ವಲ್ಪ ಕಷ್ಟ ಆಗುತ್ತೆ ನಾವು ಒಳಗೆ ಹಾಕ್ಕೊಳೋದು. ಇದನ್ನು ಬೀಡನ್ನು ಥ್ರೆಡ್ ಒಳಗೆ ಒಂದು ಸ್ವಲ್ಪ ಇಲ್ಲಿ ಜಗ್ಗಿ ಹಿಡಿಬೇಕು. ಜಗ್ಗಿ ಹಿಡಿದ್ರೆ ಇದು ಆರಾಮಾಗಿ ಇದು ಈ ಬೆರಳಿಂದ ನಾವು ಇದನ್ನು ಈ ರೀತಿ ಸರಿಸಿದ್ರೆ ಆರಾಮಾಗಿ ನಮಗೆ ಥ್ರೆಡ್ ಒಳಗೆ ಬಿಡೋಗುತ್ತೆ ನೋಡ್ರಿ. ಆಮೇಲೆ ಒಂದು lock, bead lock, bead lock ಮಾಡಿ ಆದ ನಂತರ ಇಲ್ಲಿ ಮತ್ತೆ ನಾನು ಒಂದು ಸಿಂಗಲ್ ನೋಟ್ ತೊಗೊತೀನಿ. ಸಿಂಗಲ್ ನೋಟ್ ಅಂದರೆ ಸಿಂಗಲ್ ಕ್ರೋಶೆ. ಇದು ಎಲ್ಲಿಗೆ ಬರುತ್ತೋ ಅಲ್ಲಿ ನೋಡಿಕೊಂಡು ನಾವೊಂದು ಸಿಂಗಲ್ ಕ್ರೋಶೆ ತೊಗೋಬೇಕು ಈ ರೀತಿ. ಇನ್ನೊಂದು ಬೀಡ್ ಹಾಕಿ ತೋರಿಸ್ತೀನಿ. ಮತ್ತೆ ಇಲ್ಲಿ ನಾನೇನು ಮತ್ತೆ 4 ಚೈನನ್ನು ನಾವಿಲ್ಲಿ ಹಾಕ್ಕೋಬೇಕು. ಅಂದರೆ ಡಿಸೈನ್ ಹಾಕೋವಾಗ ನಾನಿಲ್ಲಿ ಮತ್ತೆ ನಾನು 4 ಬೀಡನ್ನು ಏನು ಹಾಕಂಗಿಲ್ಲ. ಒಂದು ಸರ್ತಿ ಇನ್ನೊಂದು ಸರ್ತಿ ನಾಟ್ ತೊಗೊಂಡು ನಿಮಗೆ ಇನ್ನೊಂದು ಸಿಂಗಲ್ ಕ್ರೋಶ ತೊಗೊಂಡು ನಾನು ಇನ್ನೊಂದು ಬೀಡನ್ನು ಹಾಕಿ ತೋರಿಸ್ತೀನಿ ನೋಡ್ರಿ ಈ ರೀತಿ. ನಾವೀಗ ಇನ್ನೂ ಒಂದು ಡೌಟ್ ಇರುತ್ತೆ, ಈಗ ನಾವು ಡಿಸೈನ್ ಹಾಕ್ತಾ ಹಾಕ್ತಾ ಥ್ರೆಡ್ ಖಾಲಿ ಆಗಿ ಹೋಗ್ಬಿಡ್ತಪ್ಪ. ಈಗ ನಂದು ಥ್ರೆಡ್ಡು ಇದು ನಾನು ಸುತ್ತಿಟ್ಕೊಂಡಿರೋದು ಖಾಲಿ ಆಗಿದೆ, ಹಾಗಾಗಿ ನಾನು ನಿಮ್ಗೆ ತೋರಿಸ್ತೀನಿ ನೋಡ್ರಿ. ಥ್ರೆಡ್ ಖಾಲಿ ಆಗೋದ್ರೆ ಇದನ್ನು ನಾವು ಲಾಸ್ಟಿಗೆ ಒಂದು ಗಂಟೆ ಹಾಕಿರ್ತೀವಲ್ಲ, ಅದನ್ನ ಕಟ್ ಮಾಡಿಕೊಂಡು ನಾವು ಇನ್ನೂ ಒಂದು ಥ್ರೆಡ್ಡನ್ನು ನಾವು ಆರೆಳೆ ಮತ್ತೆ ಸುತ್ಕೋಬೇಕು. ಸುತ್ಕೊಂಡು ಆದ ನಂತರ ನಾವೇನು ಮಾಡಬೇಕು, ಈ ಥ್ರೆಡ್ ಇರುತ್ತಲ್ಲ, ಈ ಥ್ರೆಡ್ಡಿಗೆ ಮತ್ತು ಇದಕ್ಕೂ ಎರಡನ್ನು ಸೇರಿಸಿ ಒಂದು ಗಂಟು ಹಾಕೋಬೇಕು. ನಾವು ಡಿಸೈನ್ಗೆ ನಾವು ಡಿಸೈನ್ ಹಾಕ್ತಾನೆ ಒಂದೊಂದು ಸರ್ತಿ ಥ್ರೆಡ್ ಖಾಲಿ ಆಗೋಗುತ್ತೆ. ಆವಾಗ ನಾವು ಈ ರೀತಿ ಇದರಲ್ಲಿ ಇದು ಒಂದು ಟಿಪ್ಸ್ ಫ್ರೆಂಡ್ಸ್ ನೋಡ್ರಿ. ಇದನ್ನು ಈಗ ಸಪ್ರೇಟಾಗಿ ಏನು ವಿಡಿಯೋ ಈಗ ಥ್ರೆಡ್ ಖಾಲಿಯಾಗಿತ್ತು, ಹಾಗಾಗಿ ನಾನು ಇಲ್ಲೇ ಹಾಕಿ ತೋರಿಸ್ತಿದ್ದೀನಿ ನೋಡ್ರಿ. ಈ ರೀತಿ ಎರಡನ್ನು ಸೇರಿಸಿ ನಾವು ಗಂಟು ಹಾಕೋಬೇಕು. ನಿಮಗೆ ಯಾವ ರೀತಿ ಬೇಕೋ ಆ ರೀತಿ ನೀವು ಗಂಟು ಹಾಕೋರು ನೋಡ್ರಿ. ನಾನು ಈ ರೀತಿ ಗಂಟು ಹಾಕ್ಕೊಂಡೆ ಒಂದು ಈ ರೀತಿ ಗಂಟು ಹಾಕ್ಕೊಂಡು ನಾವು ತೀರಾ ಹತ್ತಿರ ಕಟ್ ಮಾಡಬಾರ್ದು ಫ್ರೆಂಡ್ಸ್. ಇದನ್ನ ತೀರಾ ಹತ್ತಿರ ಕಟ್ ಮಾಡಿದರೆ ನಮಗೆ ಏನಾಗುತ್ತೆ, ಬಿಚ್ಕೊಳೋ ಚಾನ್ಸಸ್ ಇರುತ್ತೆ, ಬಿಚ್ಚಿಬಿಡುತ್ತೆ ಥ್ರೆಡ್. ಹಾಗಾಗಿ ಒಂಚೂರು ಮುಂದೆ ಥ್ರೆಡ್ ಬಿಟ್ಟು ನಾವು ಕಟ್ ಮಾಡ್ಬೇಕಾಗತ್ತೆ. ಈ ರೀತಿ ಚೂರು ಥ್ರೆಡ್ ಬಿಟ್ಟು ಕಟ್ ಮಾಡಿಕೊಂಡು ನಾವು ಡಿಸೈನ್ ಹಾಕುವಾಗ ಇದನ್ನು ಡಿಸೈನ್ ಬರುತ್ತೆ ಇದು, ಆಮೇಲೆ ಕೆಳಗೆ ಹಿಂದೆ ಬರೋ ಹಾಗೆ ನಾವು ಡಿಸೈನ್ ಹಾಕ್ತಾ ಹೋದರೆ ಮುಗೀತು. ಇಷ್ಟೇ ಇದರಲ್ಲಿರೋದು. ಒಂಚೂರು ಅಂದರೆ ಇದನ್ನೊಂಚೂರು ಥ್ರೆಡ್ ಬಿಟ್ಟು ನಾವು ಕಟ್ ಮಾಡಬೇಕು. ತೀರಾ ಹತ್ತಿರ ಕಟ್ ಮಾಡಿದರೆ ಗಂಟು ಬಿಚ್ಕೊಂಡ್ಬಿಡ್ತೈತಿ. ಹಾಗಾಗಿ ನೋಡ್ರಿ ಯಾವುದೇ ರೀತಿ ಬಿಚ್ಚಂಗಿಲ್ಲ. ಈ ರೀತಿ ಇದೊಂದು ಟಿಪ್ಸು ಫ್ರೆಂಡ್ಸ್ ನಿಮಗೆ. ಥ್ರೆಡ್ ಮಧ್ಯಕ್ಕೆ ಖಾಲಿ ಆಯಿತು ಅಂತ ಹೇಳಿದ್ರೆ ಈ ರೀತಿ ನೀವು ಥ್ರೆಡನ್ನು ಹಾಕ್ಕೋಬೋದು, ಸರಿ ಮಾಡ್ಕೋಬೋದು ಎರಡನ್ನು ಜೋಡ್ ಮಾಡಿ. ಈಗ ಮತ್ತೆ ಒಂದು ಬೀಡನ್ನು ಹಾಕಿ ತೋರಿಸ್ತೀನಿ ನಾನು. ಇಲ್ಲಿ ನೋಡ್ರಿ, ಈ ರೀತಿ ಒಂದು ಬೀಡನ್ನು ನಾನಿಲ್ಲಿ ಹಾಕಿ ತೋರಿಸ್ತೀನಿ.
ಈ ರೀತಿ ನಾವು ಆರು ಎಳೆ ಇರುತ್ತೆ ಥ್ರೆಡ್ ನಮಗೆ. ಹಾಗಾಗಿ ಒಂಚೂರು ನಮಗೆ ಅಷ್ಟು ಎಳೆನೂ ನಾವು ತಗೋಬೇಕು ಅಂತ ಅಂದರೆ ನಾವು ಕರೆಕ್ಟಾಗಿ ಕೆಳಗಿಲ್ಲಿ ಜಗ್ಗಿ ಹಿಡಿಬೇಕು ಥ್ರೆಡ್ಡನ್ನು. ಒಂಚೂರು ಇಲ್ಲಿ ಹಿಡಿದು ಆದ ನಂತರ ಇದನ್ನು ಇಲ್ಲಿ ಹಿಡಿದ್ರೆ ನಾವು ಸರಿಯಾಗಿ ಈ ಬೆರಳಿಂದ ನಾವು ಇದನ್ನು ಸರ್ಸ್ಕೋಬೇಕು. ಈ ಬೀಡನ್ನು ಈ ರೀತಿ ಸರಿಸಿದ್ರೆ ನಮಗೆ ಆರಾಮಾಗಿ ಥ್ರೆಡ್ ಒಳಗೆ ಬೀಡ್ ಹೋಗುತ್ತೆ. ಮತ್ತು ಇಲ್ಲೊಂದು ನಾನು ಬೀಡ್ ಲಾಕ್ ಮಾಡ್ಕೊತೀನಿ. ನೋಡ್ರಿ, ನೀವು 6 ಎಳೆನಾದರೂ ತೊಗೋಬೋದು, 8 ಎಳೆನಾದರೂ ತೊಗೋಬೋದು. ಎರಡು ಎಳೆ ನಾವು ಇಲ್ಲಿ ತೊಗೋಬೋದು. 8 ಎಳೆನಾದರೂ ಇಷ್ಟೇ ಮಾಡಬೇಕು, 6 ಎಳೆನಾದರೂ ಇದೇ ರೀತಿ ನಾವು ಬೀಡನ್ನು ಹಾಕಬೇಕು. ಮತ್ತು ಎಲ್ಲಿಗೆ ಬರುತ್ತೋ ಅಲ್ಲಿಗೆ ನೋಡಿಕೊಂಡು ನಾವು ಬೀಡ್ ಲಾಕ್ ಮಾಡ್ಕೊಂಡಾಯ್ತು. ಎಲ್ಲಿಗೆ ಬರುತ್ತೋ ಅಲ್ಲಿಗೆ ಒಂದು ಸಿಂಗಲ್ ಕ್ರೋಶ ಹಾಕ್ತೀನಿ ನಾನು ಈ ರೀತಿ. ಮತ್ತು ಈಗ ಡಬಲ್ ಒಂದು ಇನ್ನೊಂದು ಬೀಡ್ ಹಾಕೋದು ತೋರಿಸ್ತೀನಿ ನಾನು. ಈಗ ಡಬಲ್ ಒಂದು ಚಿಕ್ಕ ಬೀಡು ಮತ್ತು ಒಂದು ದೊಡ್ಡ ಬೀಡು ಮತ್ತು ಒಂದು ಚಿಕ್ಕ ಬೀಡು ಹಾಕ್ತಾರೆ. ಡಿಸೈನ್ ಹಾಕುವಾಗ ನಾನು ತೋರಿಸ್ತೀನಿ ನಿಮಗೆ. ಇಲ್ಲಿ ನೋಡ್ರಿ, ಈ ರೀತಿ ಒಂದು ಚಿಕ್ಕ ಬೀಡು ಮತ್ತು ಒಂದು ರೋಸ್ ಬೀಡ್ ಹಾಕಿದ್ದಿಲ್ಲಿ, ಮತ್ತು ಒಂದು ಬೀಡು ಈ ರೀತಿನೂ ಹಾಕ್ತಾರೆ. ಅದನ್ನು ನಾನು ಹಾಕಿದ್ದೀನಿ ನೋಡ್ರಿ. ನಾನೀಗ ಇದನ್ನೇ ನಾನು ತೋರಿಸ್ಕೊಡ್ತೀನಿ ನಿಮಗೆ. ಇಲ್ಲಿ ನೋಡ್ರಿ, ಈಗ ಇಷ್ಟೇ ಇಲ್ಲಿ ಮತ್ತೆ ಇಲ್ಲಿ ಬೀಡನ್ನು ಎರಡನ್ನೂ ಇನ್ಸರ್ಟ್ ಮಾಡ್ಕೋಬೇಕು ಫ್ರೆಂಡ್ಸ್ ಅಷ್ಟೇ. ಒಂದು ಹಿಂದೆ ಹಾಕೋಬೇಕು, ಮತ್ತು ಒಂದು ರೋಸ್ ಬೀಡನ್ನು ನಾವಿಲ್ಲಿ ಹಾಕೋಬೇಕು. ಹಾಗೆ ಒಂದು ಈ ಚಿಕ್ಕ ಬೀಡನ್ನು ನಾನಿಲ್ಲಿ ಹಾಕೊತೀನಿ. ಹಾಕ್ಕೊಂಡು ಇವನ್ ಮೂರನ್ನು ನಾವು ಇದರಲ್ಲಿ ಇನ್ಸರ್ಟ್ ಮಾಡಬೇಕು. ಒಂದೊಂದೇ ಬೇಕಿದ್ದರೂ ನೀವು ಇನ್ಸರ್ಟ್ ಮಾಡ್ಕೋಬೋದು. ಮೂರನ್ನು ನೀವು ಹಾಕ್ಕೋಬೇಕು ಅಂದರೆ ಮೂರನ್ನು ಇದೇ ರೀತಿ ಹಾಕ್ಕೋಬೇಕು ಆರಾಮಾಗಿ. ಈ ರೀತಿ ಒಂದು ಸ್ವಲ್ಪ ಇನ್ನು ಕೆಳಗೆ ಜಗ್ಗಿ ಹಿಡಿದ್ರೆ ಥ್ರೆಡ್ಡು ಬಿಚ್ಕೊಂಬರಂಗಿಲ್ಲ. ಮೇಲಿಂದ ಈ ರೀತಿ ನಾವು ಇದನ್ನ ಬೀಡನ್ನು ಸರಿಸ್ಬಿಟ್ರೆ ಆರಾಮಾಗಿ ಸುಜ್ಜಿನೊಳಗೆ ಹೋಗ್ತಾವೆ ಬೀಡು. ಆಮೇಲೆ ಬೀಡ್ ಲಾಕ್ ಮಾಡಿ ಮತ್ತೆ ಬೀಡ್ ಎಲ್ಲಿ ಬರುತ್ತೋ ಅಲ್ಲಿಗೆ ನಾವು ಇಲ್ಲಿ ಸಿಂಗಲ್ ಕ್ರೋಶ ಈ ರೀತಿ ನೋಡ್ರಿ. ನೋಡ್ರಿ, ಬೀಡ್ ಹಾಕಿದ್ದು ಎಷ್ಟು ಚೆನ್ನಾಗಿ ಕಾಣಿಸ್ತಾವು ಈ ರೀತಿ. ಆಮೇಲೆ ಇನ್ನೂ ಒಂದು ರಿಂಗ್ ಬೀಡ್ ಹಾಕೋದು ಒಂದು ತೋರಿಸ್ತೀನಿ ನಾನು ನಿಮಗೆ. ರಿಂಗ್ ಬೀಡು ಅಂತ ಹಾಕೋದಂತ ತೋರಿಸಿ ನೋಡ್ರಿ. ವಿಡಿಯೋನ ಸ್ಕಿಪ್ ಮಾಡದೆ ನೋಡಿ ಫ್ರೆಂಡ್ಸ್. ವಿಡಿಯೋನ ಸ್ಕಿಪ್ ಮಾಡಿದ್ರೆ ನಾನು ಏನು ಹಾಕಿದೆ ಹೇಗೆ ಮಾಡಿದೆ ಅಂತ ಹೇಳಂದು ನಿಮ್ಗೆ ಗೊತ್ತಾಗಂಗಿಲ್ಲ. ಅದಕ್ಕೋಸ್ಕರ ಸ್ಕಿಪ್ ಮಾಡದೆ ವಿಡಿಯೋ ನೋಡಿ. ನಾನಿಲ್ಲಿ ರಿಂಗ್ ಬೀಡನ್ನು ಒಂದು ತೋರಿಸ್ತೀನಿ ನಿಮಗೆ. ನೋಡ್ರಿ, ರಿಂಗ್ ಬೀಡು ಮತ್ತು ಒಂದು ಇಲ್ಲಿ ನಾನು ಚಿಕ್ಕದೊಂದು ಚಿಕ್ಕದೊಂದು ಸ್ಟಾರ್ ಬೀಡನ್ನು ತಗೊಂಡಿದ್ದೀನಿ ಈ ರೀತಿ. ಇದನ್ನು ಅಷ್ಟೇ ಫ್ರೆಂಡ್ಸ್, ನಾವು ಇದನ್ನು ಮತ್ತೆ ಇದನ್ನು ನೀಡಲಿಂದ ದಾರಾನ ಹೊರಗೆ ತೆಗೆದು ಇದರಲ್ಲಿ ಇದನ್ನು ಬೀಡನ್ನು ಇದರಲ್ಲಿ ಇಡಬೇಕು. ಹೋಲೆಲ್ಲಿ ಬರುತ್ತೆ ಅಲ್ಲಿ ನೋಡ್ಕೊಂಡು ನಾವು ಹಾಕಿ ಈಗ ಎರಡನ್ನು ಒಂದೇ ಒಂದೇ ಸಲಿಗೆ ನಾವು ಹಾಕಬೇಕಾಗತ್ತೆ. ನೋಡ್ರಿ, ಇದೇ 10 ನಂಬರಿಂದ ಒಂದು ಸರ್ತಿ ಸೂಜನ್ ಇದರಲ್ಲಿ ಹೋಗೋಂಗಿಲ್ಲ. ಹಾಗಾಗಿ ನಾನೇನು ಮಾಡ್ತೀನಿ, ಇಲ್ಲಿ 11 ನಂಬರ್ ನೀಡಲನ್ನು ನಾನು ಅದಕ್ಕಾಗಿ ತೊಗೊಳೋದು. ಬಂತು ನೋಡ್ರಿ. ಈ ರೀತಿ ಬೀಡು ಒಂದ್ಸರ್ತಿ ಚಿಕ್ಕ ಚಿಕ್ಕವಿದ್ದಾಗ ನಮಗೆ 10 ನಂಬರ್ ಸೂಜನಲ್ಲಿ ಬೀಡು ಹೋಗಲ್ಲ. ಹಾಗಾಗಿ 11 ನಂಬರ್ ತೊಗೊಂಡ್ರೆ ನಾವು ಆರಾಮಾಗಿ ಬೀಡನ್ನು ಹಾಕ್ಬೋದು. ಈಗ ನೋಡ್ರಿ, ಈ ರೀತಿ ನೀಡಲಲ್ಲಿ ಎರಡು ಬೀಡನ್ನು ಸೇರಿಸಾದ್ಮೇಲೆ ನಾವು ಆರಾಮಾಗಿ ಇದನ್ನ ಸಾವಕಾಶವಾಗಿ ಇವನ್ನ ಸೇರಿಸ್ಬೇಕು. ಈ ರೀತಿ ಸೇರಿಸಿ ನೋಡ್ರಿ, ಈ ರೀತಿ ನಾವು ಮೇಲಿಂದ ಈ ಬೆರಳಿಂದ ನಾವು ಪುಷ್ ಮಾಡಬೇಕು. ಇದನ್ನು ಬೀಡ್ಸನ್ನು ಸರಿಸಿದ್ರೆ ಆರಾಮಾಗಿ ನಮಗೆ ಥ್ರೆಡ್ ಒಳಗೆ ಬೀಡು ಹೋಗ್ಕೊಂಡಿರ್ತವೆ ನೋಡ್ರಿ ಈ ರೀತಿ. ಮತ್ತೆ ಇದನ್ನು ನಾನಿಲ್ಲಿ ಸಿಂಗಲ್ ಕ್ರೋಶ ಮಾಡ್ಕೊತೀನಿ. ಇಲ್ಲಿ ಸಿಂಗಲ್ not ನಾವು ಮತ್ತೆ ನೋಡ್ರಿ, ನಾನೀಗ ಯಾವುದೇ ರೀತಿ ಡಿಸೈನ್ಗಂತ ಹೇಳಿಲ್ಲ, ಬಟ್ ನಿಮಗೆ ಬೀಡ್ ಹಾಕೋದು ಹೇಗೆ, ಅದೇ ಈಗ ಇದನ್ನು ಹಾಕೋದು ನಾನು ಸ್ವಲ್ಪ ಫಸ್ಟಿಗೆ ಇದು ಹೇಗೆ ಕುಂದಿರ್ತಪ್ಪ ಇದರಲ್ಲಿ ಅಂತ ಯೋಚನೆ ಮಾಡ್ತಿದ್ದೆ. ಆಮೇಲೆ ನಾನೇ ಹಾಕ್ತಾ ಹಾಕ್ತಾ ಬಂದಮೇಲೆ ಇವೆಲ್ಲ ನನಗೆ ಗೊತ್ತಾದ ನೋಡ್ರಲ್ಲಿ. ಈ ರೀತಿ ಎಲ್ಲ ಬೀಡನ್ನು ಇದೇ ರೀತಿ ನಾವು ಒಂದು ಸ್ವಲ್ಪ ಚಿಕ್ಕ ಬೀಡ್ಸಿದ್ರೆ 11 ನಂಬರ್ ತೊಗೋರಿ, ಇಲ್ಲ 10 ನಂಬರ್ ಬೀಡ್ಸಲ್ಲೇ ಹೋಗುತ್ತೆ ಅಂದರೆ 10 ನಂಬರ್ ಬೀಡ್ಸಲ್ಲಿ 10 ನಂಬರ್ ನೀಡಲಲ್ಲಿ ಹಾಕಿ ನೀವು ಈ ರೀತಿ ಮೇಲಿಂದ ಹೆಬ್ಬೆರಳಿಂದ ಒಂದು ಸ್ವಲ್ಪ ಇದನ್ನ ಸರಿಸಿದ್ರೆ ಆರಾಮಾಗಿ ಬೀಡ್ ಒಳಗೆ ಥ್ರೆಡ್ ಹೋಗುತ್ತೆ. ಈ ರೀತಿ ಹಾಕ್ಕೊಂಡು ನಾನು ನೋಡ್ರಿ ಇದನ್ನ ಇಲ್ಲಿಗೆ ಎಂಡ್ ಮಾಡ್ತೀನಿ. ನೀವು ಈ ವಿಡಿಯೋ ನಿಮಗೆ ಇಷ್ಟ ಆಗೈತಿ, ಆಮೇಲೆ ಯೂಸ್ಫುಲ್ ವಿಡಿಯೋ ಅಂತ ನಾನು ತಿಳ್ಕೊಂಡಿದ್ದೀನಿ. ನಾವಿಲ್ಲಿ ಏನು ಕಲ್ತ್ವಿ ಅಂತ ಅಂದರೆ, ಫಸ್ಟು ನಾವು ಹಾಫ್ ಕ್ರೋಶ ಹಾಕೋದು ಹೇಗೆ ಮತ್ತು ಬೀಡನ್ನು ಹಾಕೋದು ಹೇಗೆ ಅಂತ ಹೇಳಂದು ನಾವಿಲ್ಲಿ ನೋಡಿದ್ದೀವಿ. ನೆಕ್ಸ್ಟ್ ನಾನು ಒಂದೊಂದೇ ಡಿಸೈನನ್ನು ತೋರಿಸ್ತಾ ಹೋಗ್ತೀನಿ ನೋಡ್ರಿ. ನೀವು ಈ ರೀತಿ ಪ್ರಾಕ್ಟೀಸ್ ಮಾಡಿರಿ. ಪ್ರಾಕ್ಟೀಸ್ ಮಾಡಿ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಒಂದು ಲೈಕ್ ಮಾಡಿ. ನೀವು ಒಳ್ಳೆ ಒಳ್ಳೆ ಕುಚ್ಚು ಸೀರೆಗೆ ಕುಚ್ಚು ಹಾಕೊಡೋದನ್ನು ಕಲಿಗಿರಿ ಅಂತ ಹೇಳೋದು ನಾನು ಹೇಳೋಕ್ಕಿಲ್ಲಿ ಇಷ್ಟಪಡ್ತೀನಿ. ಹಾಗೆ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಹಾಕೋದನ್ನು ಮರಿಬೇಡಿ ಫ್ರೆಂಡ್ಸ್. ಹಾಗೆ ಚಾನಲ್ನ ದಯವಿಟ್ಟು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ ಫ್ರೆಂಡ್ಸ್. ನೀವು ಎಷ್ಟು ಸಪೋರ್ಟ್ ಮಾಡ್ತೀರೋ ಅಷ್ಟು ನಮಗೆ ಖುಷಿಯಾಗುತ್ತೆ, ಎಷ್ಟು ಕಮೆಂಟ್ ಮಾಡುತ್ತೀರೋ ಅಷ್ಟು ನಮಗೆ ಪ್ರೋತ್ಸಾಹ ಸಿಗುತ್ತೆ ವಿಡಿಯೋ ಮಾಡೋದಕ್ಕೆ. ಅದಕ್ಕೋಸ್ಕರ ದಯವಿಟ್ಟು ಸಪೋರ್ಟ್ ಮಾಡಿ. ಮತ್ತು ನಾನು ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. Bye friends, bye.